ಒಲ್ ಒಲ್ ಅನ್ನತ್ತಾರ ಬಿಡ ಅವ್ರು, ಏನ್ ಮಾಡ್ಲಿ ನಾನಾರ.
ಆಹಾ, ಒಂದೀಟರ ಸೊಸ್ತ್ಯಾರ ನೀವು. ಅತ್ತಿ ಹಿಂಗೆ ಹೊಂಟೇವಿ ಬರ್ತೀಯಾ ಏನು ಎತ್ತ ಅಂತ ಒಂದೀಟ್ರ ಕೇಳಿದ್ರೆ ನಿಮ್ಮ ಅವ್ವ ಸತಿಗೆ ಫೋನ್ ಮಾಡಿಲ್ಲ ನನಗೆ. ನಂಗೆ ಫೋನ್ ಮಾಡಿದ್ದ ನಮ್ಮ ತಮ್ಮ ಪಾಪ. ಅದಕ್ಕೆ ಅನ್ನೋದು ಕಳ್ಳ ಸಂಬಂಧ ಅಂತೇಳಿ. ಕರಳು ಏನ ನೀವು ನಿಮಗದೆಲ್ಲ ಬೇಡವಾ ಕರಳು ಸಂಬಂಧ, ನಮ್ಮ ತಮ್ಮಗ ನಾ ಬೇಕು.
ಕಳ್ಳ ಸಂಬಂಧ?
ಕಳ್ಳಂದ್ರೆ ಏ ಅಮೆರಿಕದ, ನಿನ್ಗೇನು ಗೊತ್ತು? ಕಳ್ಳು ಕಳ್ಳು ಕರಳು ಆದ.
ನಂಗೂ ಗೊತ್ತತ್ತಿ, ನೀನಾ ಕಳ್ಳ ಸಂಬಂಧ ಅಂದಲ್ಲ, ಅದಕ್ಕೆ ಕೇಳಿದೆ ಅಷ್ಟ, ಮತ್ತೇನಿಲ್ಲ. ಈಗ ಏನತ್ತಿ, ಈಗ ಬಂದಿದ್ ಚಲೋನ ಆತು ಬಿಡು, ಹೋಲಿ. ನಾಳೆ ಹೊಂಟೇವೆ ಎಲ್ಲಾರು ಹೋಗಣ.
ನೀನೇನು ಹೋಗುಣ ಅನ್ನೋದು? ನಮ್ಮ ತಮ್ಮ ಕರೆದಾತ, ಅದಕ್ಕೆ ಬಂದನಿ ಗೊತ್ತನ?
ಅತ್ತಿ ನೀ ಬರ್ತಿ ಅಂತ ನಂಗೆ ಗೊತ್ತತ್ತಿ. ಏನು ಯಾಕಂದ್ರೆ ಅಪ್ಪಾಜಿ ನಿಮಗೆ ಹೇಳಾರ್ದ ಸುಮ್ಮನೆ ಇರ್ತತನ? ಹಾ, ಹೇಳ್ತೈತಿ ಅಂತ ನಂಗೆ ಗೊತ್ತು. ಆಯ್ತು ಬಿಡಿ, ಈಗ ಬಂದಿ ಎಲ್ಲ ಹೋಲ್ ಬಿಡಿ. ಯಾಕೆ ಅದಕ್ಕೆ ಯಾಕೆ ಜಗಳ ಮಾಡ್ತಿ ಈಗ? ಹಾ ಅಲ್ಲತ್ತಿ, ಇರೋದೊಂದು ಅತ್ತಿ, ನೀನ್ ಬಿಟ್ಟು ಹೊಕ್ಕೆ ನಾನು. ಅತ್ತಿ ಅತ್ತಿ ಸಾದ್ರತ್ತಿ, ನಿನ್ ಬಿಟ್ಟೊಕ್ಕೇನೆ ನಮ್ಮತ್ತಿ, ನೀನಿಲ್ದ ಟ್ರಿಪ್ಪು ಕಂಪ್ಲೀಟೇ ಆಗಲ್ಲ.
ನಸ್ಕುನ್ನಿ, ಇಂಥ ನಾಟಕಿನ ಮಾತಿಗೆ ಏನು ಕಡಿಮೆ ಇಲ್ಲ. ಹೌದು, ಅರವಿಂದ ಪಾರ್ವತಿ ಎಲ್ಲಗ್ಯಾರ? ಆಕೆನ ಮತ್ತೆ ಆಫೀಸ್ ಹೊಂಟಾಳಂತೆ?
ಏ ಅತ್ತಿ, ಈಗ ಮನೆಗೆ ಬಂದಿರೋ ಹೊತ್ತ ಈಗೆಲ್ಲ ಆಫೀಸ್ಗೆ ಹೋಗಾರ? ಯಾರೋ ಅವ್ರ ಗೆಳೆಯನ್ ನೋಡ್ಬೇಕಂತ ಹೋದ್ರಪ್ಪ. ಯಾರ ಯಾರಿಗ್ ಗೊತ್ತು. ನಾನು ಏನ್ ಕೇಳಕ್ ಹೋಗ್ಲಿಲ್ಲ, ಅವ್ರ ಹತ್ತ ಹೋದ್ರು, ನಾ ಆಯ್ತಾಗ ಬನ್ನಿ ಜೊತೆಗೆ. ಇದ್ರಿಗೆ ನನಗೆ ಗೇಟ್ ಕಡೆ ಭೇಟಿ ಆದ್ರೆ ಇಲ್ಲಕ್ಕ ಫ್ರೆಂಡ್ ಮನೆಗೆ ಹೊಂಟೇನಿ ಅಂದ. ಆಯ್ತು ತೋರಪ್ಪ ಹೋಬಾ ಅಂತೇಳಿ ಅಂದೆ.
ಹೌದನ? ಫ್ರೆಂಡ್ ಮನಿಗೆ ಅಂತ ಹೇಳಿ ಏನಾರ ಆರಾಮ್ ಅಡ್ಡಾಡ್ಕೊಂಡು ತಿನ್ ಬರಕ್ಕೆ ಹೋಗಿರ್ಬೇಕು.
ಅಲ್ಲ, ಅಕಸ್ಮಾತ್ ತಿಂದ್ ಬರಕ ಹೋಗಿದ್ರು ಅದಕ್ಕೆಮ್ಮ ನಾವೇನ್ ತಿನ್ನಕ್ ಬೇಡ ಅಂತೇವೆ? ಅವಂಗದ್ ಗೊತ್ತು. ನಮ್ಮ ಅರವಿಂದ ಹಂಗೆಲ್ಲ ಸುಳ್ಳು ಸೊಟ್ಟು ಹೇಳಿ ಹೋಗವಲ್ಲ. ತಿಂದ್ ಬರಕ್ ಹೋಕ್ಕೇನಿ, ಅಡ್ಡಾಡ್ಕೊಂಡ್ ಬರಕ್ ಹೋಕ್ಕೇನಿ ಹೆಂಡತಿ ಕರ್ಕೊಂಡು ಅಂದ್ರೆ ಅದನ್ನ ಇದ್ದಿದ್ದಂಗೆ ಹೇಳ್ತಾನ. ಬಹಳ ದಿನ ಆತು, ಈಗ ಒಂದು 2-3 ತಿಂಗಳ ಮೇಲೆ ಆತು, ಇಬ್ರು ಗಂಡ ಹೆಂಡತಿ ಪಾಪ ಎಲ್ಲಿ ಹೊರಗ ಹೋಗಿಲ್ಲ. ಅವಾಗ ಹೋಗ್ಬೇಕನ್ನೋ ಮಟ್ಟ ಅಂದ್ರೆ ಹೋಟೆಲ್ ನಿಂತ್ಲ. ಹೋಟೆಲ್ ನಿಂತಿನ ಜಾಸ್ತಿ ಅಡ್ಡಾಡ್ಬಾರ್ದು, ಎಲ್ಲಿ ಬೇಡ ಅಂತ ನಾ ಹೇಳಿದ್ದಿಲ್ಲ. ಹೊಳ್ಳಿ ಹೊಟ್ಟೆ ಹೋಗಿಂದ ತವ್ರ ಮನೆ ಆಗಿದ್ದು ಇಲ್ಲಿಗೆ ಬಂದಿಂದ ಪಾಪ ಅನ್ನೋದೊಂದು ಸಮಸ್ಯೆ ಆಗಿದ್ದಕ್ಕೆ ಮತ್ತೆ ಎಲ್ಲಿ ಹೋಗ್ಲೇ ಇಲ್ಲ, ಹೋಗೇ ಇಲ್ಲ ಅವರು. ಅಕಸ್ಮಾತ್ ಇವತ್ತು ಹೋಗಿದ್ರು ಹೇಳೋಕಿದ್ರು, ಇಲ್ಲ ಕರೆನ ಗೆಳೆಯನ ಮನೆಗೆ ಹೋಗಿದ್ದ ಕರೆ ಇರ್ಬೇಕು.
ಹ್ಞೂ, ಮಗನ್ ಭಾಳ ನಂಬ್ತಿಯಲ್ಲವ ನೀನು, ಬಂದ್ಮೇಲೆ ಕೇಳ ಗೊತ್ತಾಕೈತಿ.
ಅಯ್ಯೋ, ಬಂದ್ಮೇಲೆ ಯಾಕೆ ಕೇಳ್ಬೇಕು? ಅಕಸ್ಮಾತ್ ಹೋಗಿದ್ರು ಹೋಗ್ಲಿ ಬಿಡು. ಅಲ್ಲತ್ತಿ, ಅವ್ರೇನು ಲವರ್ಸ ಏನ್ ಗೊತ್ತಿಲ್ಲ ಅಡ್ಡಾಡಕತ್ತಾರ? ಮದುವೆ ಆದವ್ರು ಹೋಗ್ಬೇಕನ್ಸಿದ್ರು ಹೋಗ್ಬರ್ಲಿ ಬಿಡು. ಅದ್ನೇ ನಮ್ಗೆ ಹೇಳೇ ಹೋಗ್ಬೇಕಂತ ಏನಾರ ಐತಾ ರೂಲ್ಸ್? ಅತ್ತಿ, ಇದೇ ಮೆಂಟಾಲಿಟಿ ಚೇಂಜ್ ಮಾಡ್ಕೋಬೇಕು ಅನ್ನೋದು. ಏನು ಇದು ಸ್ವತಂತ್ರ ಭಾರತದ ಸ್ವತಂತ್ರ ಪ್ರಜೆಗಳು. ಆಯ್ತು, ಮನ್ಯಾಗಿದ್ದವ್ರಿಗೆ ಹೇಳೋಗ್ಬೇಕು, ನಾ ಒಪ್ಕೊಂತೀನಿ. ಆದ್ರೆ ಅತಿಯಾಗಿ ನಾವು ಮನ್ಯಾಗಿದ್ದರು ಅಂದ್ರೆ ನಮ್ಮನ್ನ ನನ್ನ ಸೇರೆ ಹೇಳ್ತೇನೆ, ನಾನು ನಾದ್ನಿ ಅಲ್ಲ ಈಗ ನಮ್ಮ ಅತ್ತಿಗೆ ಮಗ. ಅದಕ್ಕೆ ನಾನು ಸಿಟ್ಟು ಮಾಡ್ಕೊಳ್ಳೋದು, ನಮ್ಮವ್ವ ಕಂಡೀಷನ್ ಹಾಕೋದು, ನಮ್ಮ ಅಕ್ಕ ಯಾಕ ಏನು ಅಂತ ಇಂಟರ್ಫಿಯರ್ ಆಗೋದು, ಇವೆಲ್ಲ ಆದಾಗ ಸಂಬಂಧಗಳು ಒಡಿತಾವೆ. ಅದಕ್ಕೆ ಹೋಗಿ ಬರ್ಲಿ ಬಿಡು, ಖುಷಿಯಾಗಿರ್ಲಿ, ಅವರು ಖುಷಿಯಾಗಿರ್ಲಿ, ನಾವು ಇರೋಣ ಅಂತ ಇದ್ಬಿಟ್ರೆ ನಾವು ಎಷ್ಟು ಕಂಡೀಷನ್ ಹಾಕಂಗಿಲ್ಲೋ ಅಲ್ಲಿ ಸುಳ್ಳು ಹೇಳಕ್ ಅವಕಾಶ ಇರಂಗಿಲ್ಲ. ಹಾ, ಮನ್ಯಾಗಿರೋ ಅತ್ತಿ ಎಲ್ಲುಂಟ್ರಿ, ಯಾಕುಂಟ್ರಿ, ಈಗ ಯಾಕ ಹೋಗ್ಬೇಡ್ರಿ ಅನ್ನಕತ್ರ ಅವರು ಸುಳ್ಳು ಹೇಳ್ತಾರೆ. ನಮ್ಮವ್ವ ಹಂಗ ಅನ್ನಂಗಿಲ್ಲಲ್ಲ, ಅವ್ರು ಸುಳ್ಳು ಹೇಳಂಗಿಲ್ಲ.
ಬಾರಿ ಕಲ್ತಿ ಬಿಡು.
ಅಯ್ಯೋ ಪಾರ್ವತಿ, ಬಾರುವ ಒಳಗ. ಯಾವ ಹುಡುಗದ? ಪಾರ್ವತಿ, ಯಾವ್ದಿದು ಪಾಪು?
ಯಾರ ಮನಿದಿದೆ? ನೀ ಯಾಕೆ ಕರ್ಕೊಂಬಂದಿ ಅರವಿಂದ್ ಎಲ್ಲೇ?
ಅನು, ಅದು ಒಳಗೆ ಬಂದು ಹೇಳ್ತೇನೆ ತಡಿ. ಅಯ್ಯೋ ಅಯ್ಯೋ, ಯಾವ್ದ ಇದು ಕೂಸು? ಅಮ್ಮ, ಪಾಪು ಮಕ್ಕೊಳಕತೈತಿ, ಒಂದು ಈಟಲ್ಲಿ ಹಾಸಿಗೆ ಮ್ಯಾಗ ಹಾಕಿ ಬರ್ತೀನಿ ತಡ್ರಿ. ಏನ ಇದು ಪರವ, ನಿನ್ನ ಕಿಮ್ಮತ್ತಿಲ್ದಂಗೆ ಆಗೈತಲ್ಲ ಈ ಮನಿ ಒಳಗ. ಯಾವ್ದ ಕೂಸಿನ ತರ್ತಾಳ, ಒಳಗೆ ಒಯ್ದು ಮನಗಿಸ್ತಾಳ ಯವ್ವಾ. ಅಲ್ಲ, ಏನಂತ ಕೇಳಿದ್ರ ಬಾಯಿ ಬಿಡಾಕ ಇಷ್ಟು ಡಿಮ್ಯಾಂಡ್ ಈಕಿಗೆ. ಯಾಕ ಪಟಕ್ನ ಹೇಳ್ಬೇಕು ಬೇಡ ಏನು ಎತ್ತ ಅಂತೇಳಿ? ಅದನ್ನ ಬಿಟ್ಟು ಕೂಸಿನ ಮನಗ್ಸಾಕ ಒಳಗೆ ಏಕದಮ್ ಒಯ್ದೇ ಬಿಟ್ಲಲ್ಲ. ಏನ ಯವ್ವ ಪರವ, ನೀ ಈ ನಮ್ನಿ ಬಿಡುಕು, ಈ ನಮ್ನಿ ಸಡ್ಲು ಬಿಟ್ಟಿ ನೀನು. ಹಗ್ಗ ಅವನು ತಲೆ ಮ್ಯಾಗ ಮೆಣಸಿನ ಹಿಂಡಿನ ಅರಿತಾಳ ನೋಡ್ತೀರ ನಿನಗಕ್ಕಿ. ಯವ್ವ ಯವ್ವ, ನಮ್ಮ ತಮ್ಮನ ಮಂತ್ಯಾನ ಏನಕತ್ತೆ ಅನ್ನೋದ ನನಗೆ ಗೊತ್ತಾಗೋಲ್ತತ್ತಾಗ. ಎಂತ ಸಿಗಬಾರ್ದು ಸಿಕ್ತ ಯವ್ವ ಸೊಸಿ.
ಅಲ್ಲತ್ತಿ ತಡಿ ಒಂದಿಟ್ಟು, ಯಾಕ ಕೂಸ್ ಮುಕ್ಕೊಂಡೈತಲ್ಲ, ಏನ್ ಎತ್ತು ಕೇಳಂತಡಿ. ಅರವಿಂದ್ ಯಾಕ ಬಂದಿಲ್ಲ? ಯಾರ ಕಾರಣಕ್ಕೆ ಕರ್ಕೊಂಬಂದ್ ಬಿಟ್ಟು ಹೋದ್ರು ಏನ್ ಅನ್ನೋದು ಗೊತ್ತಾಗಲ್ಲ. ತಡಿ ಒಂದಿಟ್ಟತಿ.
ಈಗಾರ ಹೇಳ್ತಿ ಏನ್ ಮೂರ್ತ ಕೂಡಿ ಬರ್ಬೇಕ? ಅದು ಅಮ್ಮ, ಏನಾಯ್ತು ಗೊತ್ತಾ? ಇವತ್ತು ನಾವು ನೋಡಕ್ಕಂತ ಹೋದ್ವಲ್ಲ, ಅಲ್ಲಿ ಹೋಗತ್ಲೆ ಇಷ್ಟೆಲ್ಲ ಆತಮ್ಮ. ಅದಕ್ಕೆ ಇವರು ಸ್ವಲ್ಪ ದಿನ ಅವ್ರು ಹುಷಾರಾಗೋವರೆಗೂ ನಮ್ಮ ಮನ್ಯಾಗ ಇರಲಿ, ನೀ ಕರ್ಕೊಂಡು ಹೋಗು, ನಾನು ಬರ್ತೀನಿ, ಬಂದು ಮನ್ಯಾಗ ಹೇಳ್ತೀನಿ ಅಂತಂದ್ರು. ಅದಕ್ಕೆ ನೀ ಕರ್ಕೊಂಬಂದ್ಬಿಟ್ಟೆನ. ಇದನ್ನೇನು ಧರ್ಮ ಛತ್ರ ಅಂತ ಮಾಡಿ ನಾನಾ ಆಶ್ರಮ ಅಂತ ತಿಳ್ಕೊಂಡಿಯೆ? ಮಾವರ, ಅದು ಫೋನ್ ಮಾಡಿದ್ರ ಇವರು.
ಫೋನು ಮಾಡಿದ್ದ ಅರವಿಂದ, ಆದರೆ ಈ ಕೂಸಿಂದು ನನಗೇನು ಹೇಳಲಿಲ್ಲ ಅವನು. ಯಾಕೋ ನೀವಿಬ್ಬರೇ ಡಿಸಿಷನ್ ತಗೊಂಡಿದ್ದು ನನಗೆ ಅಷ್ಟು ಸರಿ ಕಾಣಿಸ್ತಾ ಇಲ್ಲ.
ಅಬ್ಬಾ, ಈಗಾರ ಒಂದ್ ಮಾತರ ನನ್ನ ಪರವಾಗಿ ಮಾತಾಡಿದಲ್ಲ ನೀನು. ಅಬ್ಬಾ, ನನಗದೇ ಸಮಾಧಾನ. ನಾನು ಇದೇ ಮಾತ ಹೇಳಾಕತ್ತಿದ್ದೆ. ಅಲ್ಲ, ಹುಟ್ಟುತ್ಲೆ ತಾಯಿ ಬಲಿ ತಗೊಂಡತ್ತದ, ತಂದಿಗೆ ಹಿಂಗಾಗೈತಿ, ಆಕ್ಸಿಡೆಂಟ್ ಆಗಿ ಸಾವು ಬದುಕಿನ ನಡಿ ಹೋರಾಡಕತ್ತಾನ. ಆ ದರಿದ್ರ ಖುಷಿನ ಈಕಿ ಮನಿಗೆ ತಂದಾಳ. ಯವ್ವ, ಈ ಮಂತ್ಯಾನ ಏನಾಕತ್ತೆ ಅನ್ನೋದ ಗೊತ್ತಿಲ್ಲ. ಅರವಿಂದ ಹಿಡ್ಕೊಂಬಂದನ. ನಾಳೆ ನಿನ್ನ ಮಗ್ಗ ಏನಾರ ಆತಂದ್ರೆ ಏನ್ ಮಾಡ್ತಿ ಪಾರ್ವತಿ? ಹೊರಗಡ್ಡಾಡ ಮಗ ಏನಾರ ಆತಂದ್ರೆ ಏನ್ ಮಾಡ್ತಿ? ಈಕಿ ಸತ್ರೇನ ಇನ್ನೊಂದ್ ಸೊಸಿ ಬರ್ತಾಳ, ನಿನ್ನ ಮಗ್ಗ ಏನಾರ ಆದ್ರೆ ಏನ್ ಮಾಡ್ತಿ?
ಅಯ್ಯೋ ಆದ್ಯಮ್ಮ, ಹಂಗೆಲ್ಲ ಮಾತಾಡ್ಬೇಡ್ರಿಪ್ಪ ನೀವು. ಹೌದು, ಶಾಂತಂ ಬಾಬಾ, ಶಾಂತಂ ಬಾಬಾ. ಮ್ಯಾಗ ಅಶ್ವಿನಿ ದೇವತೆಗಳು ಅಡ್ಡಾಡ್ತಿರ್ತಾವಂತ, ಅಸ್ತು ಅಂದ್ರೆ ಕಷ್ಟ. ನೀವು ಕಾಲ್ ಬೀಳ್ತೀನಿ, ಇಂಥವೆಲ್ಲ ಮಾತಾಡ್ಬೇಡ್ರಿ, ಅಬದ್ಧ ನಮ್ಮ ಮನೆ ಒಳಗೆ. ಹೌದು ಹೌದು ಹೌದು, ನನ್ನ ಮಗ 100 ವರ್ಷ ಬದುಕ್ಲೆಪ್ಪ ಯಪ್ಪ ದೇವ್ರೆ.
ಕೇಳ ಶ್ರೀಕಾಂತ, ಕೇಳ ಕೇಳ, ಅದನ್ನ ಎದಕ್ ತಂದಾಳ ಖುಷಿನ್ ಕೇಳ.
ಅಕ್ಕ, ನಾನು ಆ ಕೂಸ್ ದರಿದ್ರ, ತಾಯಿ ತಿಂತು ತಂದಿ ತಿಂತಾಯ್ತಿ, ಇವೆಲ್ಲ ನಾನು ಇದೆಲ್ಲ ಯೋಚನೆ ನಾನು ಮಾಡಿಲ್ಲ. ನಾನ್ ಹೇಳಿದ ಉದ್ದೇಶನೇ ಬೇರೆ, ನೀನ್ ತಿಳ್ಕೊಂಡಿದ್ದೇ ಬೇರೆ, ನಿನ್ ತಲೆಯಾಗಿರೋದು ಬೇರೆ. ಹಂಗೆಲ್ಲ ಮಕ್ಳು ದೇವ್ರ ಸಮಾನ ಅಕ್ಕ. ನೀನು ಇಂಥವೆಲ್ಲ ಮಕ್ಕಳ ವಿಚಾರದೊಳಗ ಮಾತಾಡ್ಬೇಡ. ಏನ ಪಾರ್ವತಿ, ನಾನ್ ಹೇಳಿದ್ದೇನ್ ಗೊತ್ತೇನಮ್ಮ? ಕೂಸು ಬಹಳ ಸಣ್ಣದೈತಿ, ತಾಯಿ ಇಲ್ಲ. ಈಗ ಅದಕ್ಕೆ ಮುಖ್ಯವಾಗಿ ಅವಶ್ಯವಾಗಿ ಬೇಕಾಗಿರೋದು ಎದಿ ಹಾಲು. ಆಯ್ತು, ತಾಯಿ ಇಲ್ಲ, ಆದ್ರೆ ಅದನ್ನ ಜೋಪಾನ ಮಾಡ್ಬೇಕು. ಸಣ್ಣ ಎಳೆ ಕೂಸು, ತಂದಿ ಬದುಕ್ಯಾರ ಇನ್ನೂ ಅದಾರ. ನೀವೇನೋ ಮನೆಗೆ ತಂದ್ಬಿಟ್ರಿ, ಈಗ ಅದನ್ನ ನೋಡ್ಕೊಳ್ಳೋವಾಗ ಏನೋ ಒಂದು ಹೆಚ್ಚು ಕಮ್ಮಿ ಆಗಿ ನಮ್ಮ ನಶೀಬಕ್ಕ ಕುಸಿಗೆ ಏನೋ ಒಂದು ಹೆಚ್ಚು ಕಮ್ಮಿ ಆತಪ್ಪ, ನಾಳೆ ಇವ್ರ ಮನೆಗೆ ಕರ್ಕೊಂಡೋಗಿ ನನ್ನ ಕುಸಿಗೆ ಹಿಂಗ್ ಮಾಡಿದ್ರು ಅಂತ ಒಂದು ಹೆಸರು ಬರಂಗಿಲ್ಲ ನೋಡ್ರಿ. ಯಾಕಂದ್ರೆ ಇನ್ನೊಬ್ರು ವಸ್ತುನೇ ಇನ್ನೊಬ್ರು ಮಕ್ಕಳನ್ನ ಜೋಪಾನ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅವ್ರ ಮನಿ ಒಳಗ ಆ ಮಕ್ಕಳಿಗೆ ವಸ್ತು ಏನೇ ಆದ್ರೂ ಅದಷ್ಟು ಕಂಡು ಬರಲ್ಲ. ಆದ್ರೆ ಅದನ್ನ ವಸ್ತುನ ಇನ್ನೊಬ್ರು ತಗೊಂಡೋಗ್ಲಿ, ಇಲ್ಲ ಮಕ್ಕಳಿಗೆ ಇನ್ನೊಬ್ರು ತ್ರಾಸ್ ಕೊಡ್ಲಿ, ಅದು ಕೊನೆಗಾಲದ ಮಾತ್ರ ಹೆಸರು ಉಳಿತೈತಿ.
ನೋಡಮ್ಮ, ಅದನ್ನ ನಾನು ವಿಚಾರ ಮಾಡಿದ್ದಷ್ಟೇ.
ಅದು ಏನಾರ ಯಾಕಾಗ್ಲಿ ಪಾರ್ವತಿ, ಬೇಡವಾ. ಆ ಖುಷಿನ ನೀ ಕರ್ಕೊಂಡು ಹೋಗಿ ವಾಪಸ್ ಅದು ಎಲ್ಲಿತ್ತಲ್ಲ ಅಲ್ಲೇ ಬಿಟ್ಟು ಬಂದ್ಬಿಡು. ಬೇಕಾದ್ರೆ ನಾವು ರೊಕ್ಕ ಕೊಟ್ರಾತ ಅವ್ರಿಗೆ. ಏನು ರೊಕ್ಕದ ರೊಕ್ಕ ಹೋದ್ರೆ ಹೋಗ್ಲಿ, ಅದು ಯಾವ್ದೋ ಹೆಣ್ಮಗಳು ನೋಡ್ಕೊಳಕತ್ತಿದ್ಲ ಅಂದಲ್ಲ, ಆ ಆಕಿ ಕೈಗೆ ಕೊಟ್ಬಿಡು. 2000 ಯಾಕ 10,000 ಕೊಡುವಲ್ ರೊಕ್ಕ ಹೋಲತ್ತಾಗ. ಕೂಸಲ್ಲ ತಿಂದ್ರೆ ತಿಂತತಿ ಪಾಪ, ಕೂಸಿಗೆ ಏನಾಗಲ್ಲ, ಅವರೇ ನೋಡ್ಕೊಲಿ, ಅವ್ರಿಗೆ ಕೊಟ್ಬಿಡು.
ಅಷ್ಟು ಸುಲಭದ ಮಾತಲ್ಲಮ್ಮ ಇನ್ನೊಂದ್ ಮಕ್ಕಳನ್ನ ಜೋಪಾನ ಮಾಡ್ತೀವಿ ಅನ್ನೋದು.
ಅಯ್ಯೋ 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 ಅಯ್ಯೋ, ನೀನು ಈ ವಿಚಾರ ಹೇಳಕತ್ತಿ ಅನ್ಲ, ನಾನು ನಮ್ಮ ತಮ್ಮನ ಮನಿ ಮನಿ ಹಣೆ ಬಾರಿ ಏನಾಕತ್ತಿ ಅಂತ ನಾ ವಿಚಾರ ಮಾಡಕತ್ತೀನಿ. ಏನ ದರಿದ್ರಲ್ಲ ಅದು ಕೂಸು, ಏನ ಬೇಡಪ್ಪ. ನೋಡ, ಅದ್ರ ನಸೀಬ್ ಏನೈತೆ ಅದು ಹಂಗಾಗ್ಲಿ. ಈಗ ತಡಿ, ಈ ಜಗತ್ನಾಗ ಎಷ್ಟು ಮಕ್ಕಳು ಅಲ್ಲೇ ಇಲ್ಲೇ ಅನಾಥಕ್ಕಿರ್ತಾವೆ, ನಾವೆಲ್ಲ ಮಕ್ಕಳನ್ನ ಇದು ಮಾಡಕತ್ತದ ಏನ? ಬ್ಯಾಡ ಅಂತ ಹೇಳಿ ನೀನು ಅಷ್ಟೇ, ಇಲ್ಲಿ ಬ್ಯಾಡ ಅಂತ ಹೇಳಿ.
ಅಲ್ಲ ಪಾಪ ಸಣ್ಣ ಮಗು ಎಷ್ಟು ಕ್ಯೂಟ್ ಇತ್ತದು.
ಏಯ್ ತನ ಕುದ್ರ, ಕ್ಯೂಟಿ ಅಂತ ಕೂಟಿ ಸುಮ್ ಕುದ್ರ, ನಿಂಗದೆಲ್ಲ ಏನು ಗೊತ್ತಾಕತಿ?
ಇರ್ಲಿ ಇರ್ಲಿ, ಈಗೇನ ಕರ್ಕೊಂಡು ಹೋಗಲ್ ಬಿಡೋದೇನ್ ಬೇಡ, ಸುಮ್ಮನೆ ಸರಿ ಅನ್ಸಲ್ಲ. ಒಂದ್ಸಲ ಕರ್ಕೊಂಡ್ ಬಂದ್ಮೇಲೆ ವಾಪಸ್ ಕರ್ಕೊಂಡು ಹೋಗ್ಬಿಟ್ರೆ ಏನ್ ತಿಳ್ಕೊಬೇಕು? ಪಾರ್ವತಿ, ಆ ಕುಸಿನ ಕರ್ಕೊಂಬಂದಿಯಲ್ಲಮ್ಮ, ಭಾಳ ಹುಷಾರಾಗಿ ನೋಡ್ಕೊ. ಏನ ಆಪರೇಷನ್ ಆದ ತಕ್ಷಣ ನಾನು ನಾಳೆ ಅವ್ರು ಹೇಳಿದಾರ ಏನ, ಆಪರೇಷನ್ ಆದ ತಕ್ಷಣ ಒಂದ್ 2 ದಿನದೊಳಗೆ ಚೇತರಿಸ್ಕೋತಾರ ಅಂತೇಳಿ. ಅದಾದ ತಕ್ಷಣ ಫಸ್ಟ್ ಆ ಕುಸಿನ ತಗೊಂಡೋಗಿ ಏನ ಅವ್ರಿಗೆ ಹೇಳಿ ಅಲ್ಲೇ ಬಿಟ್ಟು ಬಾ, ಆಯ್ತಾ? ಏನ ಯಾಕಂದ್ರೆ ಒಂದ್ ಸಣ್ಣ ಮಗುನ್ ಜೋಪಾನ ಮಾಡೋದು ಅಷ್ಟು ಸುಲಭ ಅಲ್ಲಮ್ಮ. ಏನಾದ್ರು ತೊಂದರೆ ಆದ್ರೆ ನಾಳೆ ಕೆಟ್ಟ ಹೆಸರು ಬರ್ತೈತಿ, ಅದಕ್ಕೋಸ್ಕರ ಅಷ್ಟೇ. ಅದು ಬಿಟ್ರೆ ಆ ಕೂಸಿನ ಬಗ್ಗೆ ನನಗೆ ಯಾವ ಅಸಮಾಧಾನನೂ ಇಲ್ಲ.
ಹ್ಞೂ ರೀ ಮಾವರ, ಹಂಗೆ ಮಾಡ್ತೀನಿ, ಅಲ್ಲಿವರೆಗೂ ನಾನು ನೋಡ್ಕೋತೀನಿ ತಗೋರಿ.
ಈಗಂದ್ರೆ ನನ್ನ ಮಗ ಅಲ್ಲೇ ಇರ್ತತೆ. ಅಯ್ಯೋ ದೇವ್ರೆ, ಯಾರನ್ನ ನೋಡ್ಕೊಳಕ್ ದವಾಖಾನೆ ನನ್ನ ಮಗ ಇರೋದನ?
ಏನ್ ಪಾರ್ವತಿ ಹಿಂಗ್ ಮಾತಾಡ್ತಿ? ಕಷ್ಟ ಅಂತ ಬಂದಾಗ ಒಬ್ರಿಗೊಬ್ರು ಆಗ್ಬೇಕಾಕತಿ. ಏನ ಅಲ್ಲಿರೋದು ಬೇರೆ ಯಾರು ಅಲ್ಲ, ಅವ್ನ್ ಗೆಳೆಯ, ಅವ್ನ್ ದೋಸ್ತ್ ಅಂತ ಹೇಳ್ತಾ ಇದಾರ ಇಲ್ಲ. ಅಷ್ಟು ಇಬ್ರಿಗೂ ಪರಿಚಯ ಒಡನಾಟ ಇಲ್ಲ ಅಂತಂದ್ರ ಹಿಂಗ್ ಮಾಡ್ತಾರನ? ಎಲ್ಲಿ ಬಿಡು, ಇದ್ ಮಾತ್ರಕ್ಕೆ ಏನಾಕತಿ?
ನೀ ಹಿಂಗ ಊರಾಗ ಹೋಗೋರ್ ಬರೋರ್ಗೆಲ್ಲರಿಗೂ ಇದು ಮಾಡೋದಕ್ಕ ಮತ್ತೆ. ಹಾಂ ಅಲ್ಲಲ್ಲ, ನೀ ಏನು ಬಿಡ್ಲಾ, ನೀನು ದಾನ ವೀರ ಸೂರ ಕರ್ಣನ್ಗತೆನ ಮಾಡ್ತೀಯಪ್ಪ ಆತಾಗ. ಇಲ್ಲೋಡ, ಸ್ವಲ್ಪರ ಸ್ವಾರ್ಥ ಇರ್ಬೇಕು, ನಮ್ಮದು ನಾವ್ಯಾಕೆ ಇಟ್ಕೋಬೇಕು ಅನ್ನೋದು ಇರಬೇಕು ನೋಡು. ನಾ ಹೇಳ್ತೇನೆ ಕೇಳು, ಹಂಗೆಲ್ಲ ಇಟ್ಕೊಳ್ಳೋದು ಸರಿಯಲ್ಲ ಅಂತ ನನಗನ್ನಿಸ್ತೈತಿ.
ಅಕ್ಕ, ಪಾಪ ಹುಡುಗ ಯಾರೂ ಇಲ್ಲ ಅಂತ ಹಿಂದೆ ಮುಂದೆ ಹೋಗ್ಲಿ ಬಿಡು, ಅದಾನಿಲ್ಲ ದವಾಖಾನಿ ಒಳಗ ಇರ್ಲಿ ಬಿಡು, ಏನಾಗಲ್ಲ. ಇದು ಮಾತ್ರಕ್ಕೆ ಏನಾಗ್ತೈತಿ? ಪಾರ್ವತಿ ಹೋಗಮ್ಮ, ಆ ಮಗುಗ ಏನಾರ ಬಿ ಅದೇ ಮಕ್ಕೊಡತೆ ಎದ್ದತೆ ನೋಡೋಗಮ್ಮ, ಹೋಗು.
ಆದರೂ ಏನ ಅನ್ನ, ನಿನ್ನ ಮಗ ನಿನ್ನ ಸೊಸಿ ಒಂದು ಮಾತು ಹೇಳ್ಬೇಕು ಕೇಳಬೇಕು ಅನ್ನೋದೇ ಇಲ್ಲಲ್ಲ ಸ್ವಲ್ಪ. ಆ ನನ್ನ ಮಗ ಏನಾರ ಹಿಂಗೆ ಹೇಳ್ದ ಕೇಳ್ದ ಮಾಡಿದ್ನಂದ್ರೆ ಏನು ಮಾಡ್ತಿದ್ನೇ ಗೊತ್ತಿಲ್ಲ ಬಿಡ. ನಾನೇನು ಹೊಚ್ಚಲಾನ ದಾಟಿಸಿ ಒಳಗೆ ಕರ್ಕೊತಿದ್ದಿಲ್ಲ. ಅಲ್ಲ ನೀ ಪಾರ್ವತಿ ಸುಮ್ಮನೆ ಆಗಿಬಿಟ್ಟಿ ನೋಡು, ನಿನ್ನ ಸೊಸಿ ಹಂಗೆ ಒಳಗೆ ಕರ್ಕೊಂಬಂದ್ರೆ ಸುಮ್ಮನೆ ಅದೆಯಲ್ಲ ನೀನು.
ಏನ್ ಮಾಡ್ಬೇಕ್ರಿ ಅತ್ತಿಯಮ್ಮ, ಕರ್ಕೊಂಬಂದ್ಬಿಟ್ಟಾಳ, ಈಗೇನ್ ಕುತ್ತಿಗೆ ಹಿಡ್ದು ದಬ್ಬಕಾಕತ್ತೆ.
ಹೋಗ್ಲಿ ಬಿಡು, ಏನ ಆ ಕೂಸಿಂದು ನಮ್ಮ ಮನೆ ಒಳಗ ಋಣ ಇತ್ತೋ ಏನ, ಇರ್ಲಿ.
ಅಯ್ಯೋ ಅತ್ತಿಯರ, ಯಾಕೆ ಕೂಸು ಇದ್ಕಿದ್ದಂಗೆ ಎದ್ದು ಅಳಕತ್ತೈತಿ? ಹಂಗ ಮತ್ತೆ ಮಕ್ಕಳಂದ್ಮೇಲೆ ಇದ್ದಕ್ಕಿದ್ದಂಗೆ ಅಳತಾವ, ಈಗ ಯಾಕೆ ಅಳಕತ್ತೈತಿ ಅಂತೇಳಿ ಗೊತ್ತಿಲ್ಲ ನಿನಗೆ. ಅಲ್ಲ ಏನಾರ ಕಡಿಗಿಡಿತ ನೋಡು. ಅಯ್ಯೋ ದೇವ್ರೆ, ಏನಿಲ್ಲ ಅಲ್ಲಿ.
ಹೊಟ್ಟೆ ಹಸ್ತಿರ್ಬೇಕು ಪಾರ್ವತಿ ಪಾಪುಗ.
ಹೌದಾ? ಅಯ್ಯೋ ಬಾಟಲ್ ತರದೇ ಮರ್ತು ಬಿಟ್ಟೆ. ತಡಿ, ಒಂದು ಪಟ್ಟಂತ ಒಂದು ಬಾಟಲ್ ತೊಂಬರಲ್ಲ ಇಲ್ಲ ಮೆಡಿಕಲ್ ಶಾಪಿಗೆ ಹೋಗಿ.
ಇದು ಅತ್ತಿಗೆ ಮನೆ ತರ್ತಂತ ತಡ್ರಿ.
ಹಾಂ ಹಂಗ ನಾನು ಹಾಲು ರೆಡಿ ಮಾಡಿಡ್ತೀನಿ. ಅಳ್ಬೇಡಪ್ಪ ಅಳ್ಬೇಡಪ್ಪ, ಆಕ ಆಕವ ನೀನು ಆಕ.
ಪಾರ್ವತಿ ತಡಿ.
ಉಲ್ಲಳವ ಯಾಕವ ಆಕ ಬಂಗಾರ ಅಳುದ್ ನೀನು? ಆತಾತ ಬಾಟ್ಲಿ ತರಕ್ ಹೋಗೈತಾ, ತಡಿಯಪ್ಪ. ಆಕ ಆಕ ಸುಮ್ಮನೆ ಸುಮ್ಮನೆ. ಇಲ್ಲ ಅಲ್ಲ, ಆಯಿ ಬರ್ತದೆ ಬರ್ತದೆ ಬರ್ತದೆ. ಅಪ್ಪ ಹಾಲು ಕುಡಿತು ಹೊಟ್ಟೆ ಸುತ್ತಿಂಗ.
ಪಾರ್ವತಿ ಇಲ್ಲಿ ಕೊಡಿಲ್ ಪಾಪುನ್, ಪಾಪದ ಹೊಟ್ಟೆ ಎಸ್ತತನ, ತೊಂಬ ಇಲ್ಲಿ ಹಾಲು ಕುಡಿಸ್ತೇನೆ. ಅನು ನೀನು ಯಾಕೆ ನನ್ನ ತಾಯಲ್ಲ, ನಂಗೆ ಹಾಲು ಬರಂಗಿಲ್ಲ, ತೊಂಬ ಇಲ್ಲಿ. ಬಾರಪ್ಪ ಬಾರವ್ವ ನೀನು. ಸುಮ್ಮನೆ. ಯಾಕೆ ಪಾರ್ವತಿ ಅಳಕತ್ತಿ?
ಯಾಕಂತ ಗೊತ್ತಿಲ್ಲ ಅವನು, ಯಾಕೋ ಭಾಳ ಒಂಥರ ಬೇಜಾರಾಗ್ತಾಯಿತ್ತು. ಇದಕ್ಕೆ ಅಲ್ಲ ಅನ್ನೋದು ತಾಯಿ ಹೃದಯ ಅಂತ. ನೋಡು ಆ ಪಾಪುಗ ನೀ ಹಾಲು ಕುಡ್ಸಕತ್ತ, ನಂಗೆ ಏನೋ ಒಂಥರ ಗೊತ್ತಾಗ್ವಲ್ತವ, ಏನು ಹೇಳ್ಬೇಕು ಇದಕ್ಕಂತ. ಭಾಳ ಖುಷಿ ಆತನು, ಎಲ್ಲರೂ ಎಲ್ಲ ಅಪೋಸ್ ಮಾಡ್ತಾರಂತ ಮಾಡಿದ್ದೆ, ಖುಷಿ ಆತನು.
ಆ ಮಗು ಏನು ತಪ್ಪು ಮಾಡೈತಿ? ಹುಟ್ಟಿದ ತಕ್ಷಣ ತಾಯಿ ಕಳ್ಕೊಂಡಿದ್ದ ಅದ್ರ ತಪ್ಪ? ಹೌದಿಲ್ಲ? ಯಾಕದ್ರ ಮೇಲೆ ನಾವು ದ್ವೇಷ ಮಾಡ್ಬೇಕು? ಅದು ಹೊಟ್ಟೆ ಹಸ್ತೈತೆ ಪಾಪ, ಅದಕ್ಕೋಸ್ಕರ ಕುಡ್ಸಿದ್ರೆ ಏನು ತಪ್ಪು? ನನ್ನ ಮಗಳು ಮಕ್ಕೊಂಡಾಳ ಹೊಟ್ಟೆ ತುಂಬ ಹಾಲು ಕುಡ್ದೆ. ನನ್ನೆದಾಗ ಹಾಲೇ ಇಲ್ಲ ಅಂದರೆ ಅದು ಬೇರೆ ಮಾತು, ಹಾಲು ಐತಲ್ಲ, ಆ ಹಾಲಿಂದ ಯಾವ ಜಲಂದಾಗ ನನ್ನ ಕೂಸಾಗಿತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಈ ಜಲಂದಾಗ ನನ್ನ ಎದಿ ಹಾಲಿನ ಋಣ ಅದ್ರ ಮ್ಯಾಗ ಐತಿ, ಅದಕ್ಕೆ ಕುಡಿಯಾಕ ಬಂದೈತಿ ಅನಿಸ್ತೈತೆ ನನಗೆ. ಋಣ ಇಲ್ಲದೆ ಯಾವುದೂ ಆಗಲ್ಲ ಅನು, ಇದು ಪಾರ್ವತಿ, ಋಣ ಇಲ್ಲದೆ ಯಾವುದೂ ಆಗಲ್ಲ.
ನಿಜ.
ಅನು, ನೀನು ಹಾಲು ಕುಡ್ಸಾತಿಯಮ್ಮ? ಆಗ್ಲಮ್ಮ, ನಿನ್ನಂತ ಮಗಳನ್ನ ಹೆತ್ತಿದ್ದಕ್ಕೆ ಖುಷಿ ಆಗ್ತೈತ್ ನಂಗೆ. ಕುಡ್ಸು.
ಅದ್ರದ್ದು ಏನು ಋಣ ಇತ್ತ ಏನವ ನೋಡು, ನಿನ್ನ ಹಾಲು ಕುಡಿಬೇಕಂದ್ರೆ ಏನೋ ಋಣ ಐತಿ. ಯಾವ ಜಲಂದ ಈ ಮನ್ಯಾಗ ಹುಟ್ಟಿತ್ತೋ ಏನೋ.